ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಗ್ರೂಪಿಗೆ ಅಥವಾ ಪರ್ಸನಲ್ ಆಗಿ ಮೆಸೇಜಸ್ ಬರ್ತಾ ಇದೆ, L B A question bank ನ ಹಾಕಿ, ಯಾವ ಕ್ಲಾಸಿಂದಾದ್ರೂ ಆಗಿರ್ಬೋದು, L B A question bank ನ ಹಾಕಿ ಹಾಕಿ ಅಂತ ಮೆಸೇಜ್ ಬರ್ತಾ ಇತ್ತು. ಇದ್ರಲ್ಲಿ ನಾನೇನ್ ಅನ್ಕೊಂಡೆ ಅಂತ ಹೇಳಿದ್ರೆ, almost ninety nine point nine percentage ಟೀಚರ್ಸಿಗೆ ಗೊತ್ತಿದೆ, ಇನ್ನೊಂದ್ ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ ಅಂತ ಅನ್ಸುತ್ತೇನೋ ಅಂತ ಅನ್ಕೊಂಡಿದ್ದೀನಿ. ಬಟ್ ಇದೇ ನಿಜ ಅಂತ ಅಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಕ್ವಶನ್ ಬ್ಯಾಂಕ್ ನ ಯಾವ ತರ download ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ಗೂಗಲ್ ಕ್ರೋಮಿಗೆ ಹೋಗ್ಬಿಟ್ಟು ಸರ್ಚ್ ಬಾರ್ ನಲ್ಲಿ D S C R T Karnataka ಅಂತ ಟೈಪ್ ಮಾಡ್ಬೇಕು. ಟೈಪ್ ಮಾಡಾದ್ಮೇಲೆ ಅದು ಫಸ್ಟ್ ಏನ್ ಬರ್ತಾ ಇದೆ ಅದನ್ನೇ ನೀವು ಕ್ಲಿಕ್ ಮಾಡಿ, D S C R T. Next click ಮಾಡಿದ್ಮೇಲೆ ಒಂದು ಹೋಮ್ ಪೇಜ್ ಕಾಣಿಸ್ತಾ ಇದೆ, ಅದನ್ನ ಸ್ಕ್ರೋಲ್ ಮಾಡ್ತಾ ಹೋಗಿ. ಸ್ಕ್ರೋಲ್ ಮಾಡಿದ್ಮೇಲೆ ಸರ್ವಿಸಸ್ ಅಂಡ್ ಸ್ಕೀಮ್ಸ್ ಅಂತ ಇದೆಯಲ್ಲ, ಅಲ್ಲಿಗೆ ಬನ್ನಿ. ಮತ್ತೆ ಅಲ್ಲೂ ಸಹ ಸ್ಕ್ರೋಲ್ ಮಾಡ್ತಾ ಹೋಗಿ, ಕೆಳಗಡೆ ಹೋಗಿ ಅಲ್ಲಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಮೆಟೀರಿಯಲ್ ಅಂತ ಕಾಣಿಸ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಹಾ ಕ್ಲಿಕ್ ಮಾಡಾದ್ಮೇಲೆ ನೋಡಿ, question bank lesson based assessment material ಅನ್ನೋದು ಫುಲ್ ಓಪನ್ ಆಗ್ತಾ ಇದೆ. ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಟೆಂತ್ ಸ್ಟ್ಯಾಂಡರ್ಡ್ ತನಕನು ನಾವಿಲ್ಲಿ ನೋಡಬಹುದು. ನಿಮ್ಗೆ ಯಾವ ಕ್ಲಾಸಸ್ ಬೇಕೋ ಆ ಕ್ಲಾಸಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಕ್ವಶನ್ ಬ್ಯಾಂಕ್ಸ್ ಎಲ್ಲಾ ಸಬ್ಜೆಕ್ಟ್ದು ಓಪನ್ ಆಗುತ್ತೆ. ಬಟ್ ಅದರಲ್ಲಿ ನಾವ್ ಯಾವ ಸಬ್ಜೆಕ್ಟ್ ತಗೊಳ್ತಾ ಇದ್ವಿ, ನಮಗೆ ಯಾವ್ದು ಬೇಕು ಅನ್ನೋದನ್ನ ನಾವು ಸೆಲೆಕ್ಟ್ ಮಾಡ್ಕೋಬಹುದು. ಇಲ್ಲಿ ನಾನು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ನ ಸೆಲೆಕ್ಟ್ ಮಾಡಿದ್ದೀನಿ, ಕ್ಲಿಕ್ ಮಾಡಿದ್ದೀನಿ. ಅದರಲ್ಲಿ first language Kannada, second English, third Hindi, next maths, science, social two languages ನಲ್ಲೂ ಇದೆ. ಒಂದು ಕನ್ನಡ ಮೀಡಿಯಂ ನಲ್ಲಿ ಕನ್ನಡ ಮೀಡಿಯಂ ನಲ್ಲಿ ಮತ್ತೆ ಇಂಗ್ಲಿಷ್ ಮೀಡಿಯಂ ನಲ್ಲಿ ಇದೆ. ನಾನೀಗ sixth standard mathematics Kannada medium ಮೇಲೆ ಕ್ಲಿಕ್ ಮಾಡ್ತೇನೆ. ಹಾ ಕ್ಲಿಕ್ ಮಾಡಿದ್ಮೇಲೆ ನೋಡಿ ಓಪನ್ ಆಯಿತು. ಹಾಗೆ ಸ್ಕ್ರೋಲ್ ಮಾಡ್ತಾ ಹೋಗ್ತಾ ಇದ್ದೀನಿ. ಹ್ಮ್ ಹೀಗೆ ಸ್ಕ್ರೋಲ್ ಮಾಡ್ತಾ ಹೋದ್ರೆ ಫಸ್ಟ್ ಫಸ್ಟ್ ಬ್ಲೂ ಪ್ರಿಂಟ್ ಸಿಗುತ್ತೆ, ಯಾವ್ಯಾವ್ದಕ್ಕೆ ಎಷ್ಟು ವೇಟೇಜ್ ಕೊಟ್ಟಿದ್ದಾರೆ ಅಂತ. ಹಾ ಫಸ್ಟ್ ಬಂತು ಗಣಿತದಲ್ಲಿ ವಿನ್ಯಾಸಗಳು. ಈಗ ಫಸ್ಟ್ ಪಾಠದಲ್ಲಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ಗೆ ನಾವು ಇದರಿಂದನೇ ಕ್ವಶನ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಈಗ ನಾನು ಇದನ್ನ download ಮಾಡ್ತಾ ಇದ್ದೀನಿ. ಇಲ್ಲಿ ಡೌನ್ವರ್ಡ್ ಆರೋ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ಸೇವ್ ಆಪ್ಷನ್ ಕೊಡಿ. ನೆಕ್ಸ್ಟ್ download ಆಗಿದೆ. download ಆಗಿರೋದನ್ನ ಮತ್ತೆ ನಾವಿಲ್ಲಿ ನೋಡ್ಬೋದು. ಹಾ download ಆಗಿರೋದನ್ನ ಮತ್ತೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ.
ಹಾ, ಇಲ್ಲಿ ಕೀ ಆನ್ಸರ್ಸ್ಗಳು ಸಹ ಇದೆ. ಲಾಸ್ಟ್ ಪೇಜಸ್ ಗಳಿಗೆ ಹೋಗ್ತಾ ಹೋದ್ರೆ ಅಲ್ಲಿ ಕೀ ಆನ್ಸರ್ಸ್ಗಳು ಸಹ ಇದೆ. ಹ್ಮ್ ಇಷ್ಟೇ ಸಿಂಪಲ್ ವಿಡಿಯೋ. ಆ ಇದನ್ನೇ ಕ್ವಶನ್ ಬ್ಯಾಂಕ್ ನ ಹೇಗ್ download ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಧನ್ಯವಾದ.